ಬೇಕೆ? ಮೂರನೇ ಅಲೆಗೆ ರಹದಾರಿ ಆಗುತ್ತಾ ಪರೀಕ್ಷೆ? ಪೋಷಕರ ಆತಂಕಕ್ಕೆ ಏನಂತಾರೆ ಸುರೇಶ್ ಕುಮಾರ್? ಕೊರೋನಾ ಪರೀಕ್ಷೆ. ರಾಜ್ಯದಲ್ಲಿ ಎರಡನೇ ಅಲೆ ತಗ್ತಾ ಇರುವಂತದ್ದು, ಕಡಿಮೆ ಆಗ್ತಾ ಇದಾವೆ ಪ್ರಕರಣಗಳು. ಮತ್ತೊಂದ್ ಕಡೆ ಮೂರನೇ ಅಲೆಯ ಆತಂಕ ಇರುವಂತದ್ದು. ಆ ಮೂರನೇ ಅಲೆಯಲ್ಲಿ ಪ್ರಮುಖವಾಗಿ ಮಕ್ಕಳೇ ಟಾರ್ಗೆಟ್ ಅನ್ನುವಂಥದ್ದನ್ನ ತಜ್ಞರು ಹೇಳ್ತಾ ಇರುವಂತ ಹಿನ್ನೆಲೆಯಲ್ಲೇ ಸಹಜವಾಗಿ ಆತಂಕ ಇನ್ನಷ್ಟು ಇಮ್ಮಡಿಯಾಗಿರೋದು. ನಮ್ಮ ಮೂರನೇ ಅಲೆ ಮುನ್ಸೂಚನೆಯಿಂದಾಗಿ ಮಕ್ಕಳಿಗೆ ಹಾಗೆ ಪೋಷಕರಿಗೆ ಸಹಜವಾದಂತ ಆತಂಕ ಇದೆ. ಮೂರನೇ ಅಲೆ ಸೂಚನೆ ನಡುವೆನೂ ಕೂಡ ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಪಿ ಯು ಮಾತ್ರ ಕ್ಯಾನ್ಸಲ್ ಮಾಡಿದ್ರಿ, ಎಸ್ ಎಸ್ ಎಲ್ ಸಿ ಪರೀಕ್ಷೆ ಯಾಕೆ ಕ್ಯಾನ್ಸಲ್ ಮಾಡ್ಲಿಲ್ಲ ಅಂತ ಸಾಕಷ್ಟು ಜನ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಮೂರನೇ ಅಲೆಯಲ್ಲಿ ಮಕ್ಕಳಿಗೆ ಆತಂಕ ಇದೆ, ಮಕ್ಕಳೇ ಟಾರ್ಗೆಟ್ ಅಂತ ತಜ್ಞರು ಹೇಳಿದ್ರು ಕೂಡ ಯಾಕೆ ಮಾಡ್ತಾ ಇದ್ದೀರಾ ಅಂತ ಕೆಲವರು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ರು ಸರ್ಕಾರದ ನಿರ್ಧಾರಕ್ಕೆ. ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ಶಿಕ್ಷಣ ಸಚಿವರ ಇನ್ನಿಲ್ಲದ ಉತ್ಸಾಹ ಯಾಕೆ ತೋರಿಸ್ತಾ ಇದ್ದಾರೆ ಅನ್ನುವಂತ ಪ್ರಶ್ನೆ ಕೂಡ ಇದೆ. ಪ್ರತಿಷ್ಠೆಯೇ ಮಕ್ಕಳಿಗೆ ಕಂಟಕವಾಗುತ್ತಾ ಸುರೇಶ್ ಕುಮಾರ್ ಅವರದ್ದು? ಪರೀಕ್ಷೆಯನ್ನ ನಡೆಸಲಿಕ್ಕೆ ಸುರಕ್ಷಿತ ಮಾನದಂಡ ಏನು ಅನ್ನುವಂತ ಪ್ರಶ್ನೆನೂ ಕೂಡ ಇರುವಂತದ್ದು. ಕಳೆದ ಬಾರಿ ತುಂಬಾ ಸುರಕ್ಷಿತವಾಗಿ ಆಲ್ಮೋಸ್ಟ್ ಮಾಡಿದ್ರು ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನ. ಈ ಬಾರಿ ಅದಕ್ಕಿಂತ ಇನ್ನಷ್ಟು ಸುರಕ್ಷಿತವಾಗಿ ಮಾಡುವಂತ ನಿಟ್ಟಿನಲ್ಲಿ ನಾವು ಕ್ರಮವನ್ನ ಕೈಗೊಳ್ತೀವಿ ಅಂತ ಹೇಳಿದ್ರು ಆ ಸುರೇಶ್ ಕುಮಾರ್ ಅವರು. ಕೇವಲ ಸಾಮಾಜಿಕ ಅಂತರ, ಸ್ಯಾನಿಟೈಸ್ ಸಾಕ, ಎನ್ ನೈಂಟಿ ಫೈವ್ ಮಾಸ್ಕ್ ಅನ್ನ ಕೂಡ ಕೊಡ್ತೀವಿ ಅಂತ ಹೇಳಿದ್ರು. ಆಮೇಲೆ ಒಂದು ವಾ ರೂಮ್ ಅಲ್ಲಿ ಹನ್ನೆರಡು ಜನನ ಮಾತ್ರ ಕೂರಿಸ್ಬಿಟ್ಟು ಟೆಸ್ಟ್ ಅನ್ನ ಮಾಡ್ತೀವಿ ಅಂತ ಹೇಳಿದ್ದಂಥದ್ದು. ಸೊ ಅದೆಲ್ಲ ಎಷ್ಟು ಮಟ್ಟಿಗೆ ಸಾಧ್ಯ ಅನ್ನುವಂತ ಪ್ರಶ್ನೆಗಳು ಸಹಜವಾಗಿ ಉದ್ಭವಿಸ್ತಾ ಇದೆ.
ನಮ್ಮ ಕರ್ನಾಟಕ ಸರ್ಕಾರ, ಅದರಲ್ಲೂ ಶಿಕ್ಷಣ ಇಲಾಖೆ ಈ ಸಂದರ್ಭದಲ್ಲಿ ಹತ್ತನೇ ತರಗತಿಯ ಮಕ್ಕಳಿಗೆ ಪರೀಕ್ಷೆ ಮಾಡಬೇಕು ಅಂತ ನಿರ್ಧಾರ ಮಾಡಿದೆ. ಒಂದು ವಿನೂತನ ರೀತಿಯಲ್ಲಿ ಪರೀಕ್ಷೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಎರಡು ದಿನಗಳ ಕಾಲ ಮಾಡ್ತೀವಿ ಅಂತ ಹೇಳಿ. ಬಹಳಷ್ಟು ಗ್ರಾಮೀಣ ಪ್ರದೇಶಗಳಲ್ಲಿ ಮಕ್ಕಳಿಗೆ ಎಸ್ ಎಲ್ ಸಿಯ ಪಾಠಗಳೇ ಆಗಿಲ್ಲ. ಹಾಗೂ ಈಗ ಮೂರನೇ ಅಲೆ ಬರುತ್ತೆ ಅನ್ನೋ ಭಯ ಬಹಳಷ್ಟು ಪೋಷಕರಲ್ಲಿ ಮತ್ತು ಮಕ್ಕಳಲ್ಲಿ ತುಂಬಿಕೊಂಡಿದೆ. ಇಂಥ ಸಂದರ್ಭದಲ್ಲಿ ಇದು ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರ ಮಕ್ಕಳ ಹಿತದೃಷ್ಟಿಯಿಂದ ಇದೆಯಾ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗುತ್ತೆ. ದಯವಿಟ್ಟು ಈ ಸಂದರ್ಭದಲ್ಲಿ ಶಿಕ್ಷಣ ಮಂತ್ರಿಗಳು, ಶಿಕ್ಷಣ ತಜ್ಞರು, ಶಿಕ್ಷಣ ಇಲಾಖೆ ಮತ್ತೊಮ್ಮೆ ತಮ್ಮ ನಿರ್ಧಾರದ ಬಗ್ಗೆ ಯೋಚನೆ ಮಾಡಲೇಬೇಕಾಗಿದೆ.
ನಿಮ್ಮ ನಿರ್ಧಾರವನ್ನು.
ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶರಣು ಹಂಪಿ. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ಶರಣು ಹಂಪಿ, ನೋಡ್ತಾ ಇದೀವಿ ಇಲ್ಲಿ ಪ್ರಮುಖವಾಗಿ ಪಿ ಯು ಸಿ ಎಕ್ಸಾಮ್ ಅನ್ನ ಕ್ಯಾನ್ಸಲ್ ಮಾಡಿ S S L C exam ಅನ್ನ ಮಾಡ್ತಾ ಇದ್ದೀರಾ, ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದನ್ನ ಕೆಲವರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಯಾವ ಕಾರಣಕ್ಕೋಸ್ಕರ S S L C exam ಅನ್ನ ಮಾಡುವಂತ ಅನಿವಾರ್ಯತೆ ಇದೆ ಅನ್ನೋದ್ರ ಬಗ್ಗೆನೂ ಕೂಡ ಸುರೇಶ್ ಕುಮಾರ್ ಅವರು ಹೇಳ್ತಾ ಇದ್ರು. ಸಾಕಷ್ಟು ಪ್ರಿಕಾಷನ್ ಅನ್ನ ಕೈಗೊಂಡು ನಾವು ಜುಲೈ ಮೂರನೇ ವಾರದಲ್ಲಿ ನಡೆಸಬೇಕು ಅನ್ಕೊಂಡಿದೀವಿ, ಆ ಟೈಮಲ್ಲಿ ಎಲ್ಲಾದ್ರೂ ಕೊರೋನಾ ಪ್ರಕರಣಗಳು ಜಾಸ್ತಿ ಇದ್ರೆ ಅದು ಕೂಡ ಡೌಟ್ ಅಂತ ಹೇಳಿದ್ರು. ಈಗ ಯಾವ ರೀತಿಯಾದಂತ ಚರ್ಚೆ ಹುಟ್ಟು ಹಾಕಿದೆ ಇದು ಅಂತ?
ಪೃಥ್ವಿರಾಜ್, ಪ್ರಮುಖವಾಗಿ ಪಿಯುಸಿ ಪರೀಕ್ಷೆಗಳನ್ನ ರದ್ದು ಮಾಡ್ತಾರೆ ಕರೋನಾ ಕಾರಣಕ್ಕಾಗಿ. ಆದ್ರೆ ಎಸ್ ಎಸ್ ಎಲ್ ಸಿ ಪರೀಕ್ಷೆಗಳನ್ನ ಕರೋನಾ ಇದ್ರೂ ಕೂಡ, ಅಂದ್ರೆ ಕರೋನಾ ಕೇಸಸ್ ಈಗ್ಲೂ ಕೂಡ ಈಗ ಹತೋಟಿಗೆ ಬರ್ತಾ ಇರೋದು, ಆದ್ರೆ ಮೂರನೇ ಅಲೆಯ ಗುಮ್ಮ ಈಗ್ಲೂ ಕೂಡ ಕಾಡ್ತಾ ಇದೆ. ಇಂಥ ಸಂದರ್ಭದಲ್ಲಿ ಮಕ್ಕಳನ್ನ ಏನು ಅಗ್ನಿ ಪರೀಕ್ಷೆಗೆ ಮಾಡುವಂತ ಕೆಲಸವನ್ನ ಸಚಿವ suresh kumar ಅವರು ಯಾಕೆ ಮಾಡ್ತಿದ್ದಾರೆ ಅನ್ನುವಂತ ಪ್ರಶ್ನೆಯನ್ನ ಪೋಷಕರು ಕೇಳ್ತಾ ಇದ್ದಾರೆ, ಬಹುತೇಕ ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ. ಇದರ ಜೊತೆಗೆ ಶಿಕ್ಷಣ ತಜ್ಞರು, ಯಾರು ಶಿಕ್ಷಣ ತಜ್ಞರನ್ನ ಸಚಿವರು ಒಪ್ತಾ ಇದ್ರು, ಅವರ ಅವರ ಮನವಿಗಳನ್ನ ಮತ್ತು ಅವರ ಸಲಹೆಗಳನ್ನ, ನಿರಂಜನ ಆರಾಧ್ಯ ಅವರ ಸಲಹೆಯನ್ನು ಕೂಡ ತಿರಸ್ಕರಿಸಿ ಈಗ ಪರೀಕ್ಷೆ ನಡೆಸಲಿಕ್ಕೆ ಶಿಕ್ಷಣ ಸಚಿವ suresh kumar ನಡೆಸ್ತಿರೋದ್ರ ಬಗ್ಗೆ ಸಾಕಷ್ಟು ಆಕ್ಷೇಪ ವ್ಯಕ್ತ ವ್ಯಕ್ತವಾಗ್ತಾ ಇದೆ. ಯಾಕಂದ್ರೆ ಕಳೆದ ವರ್ಷದ ಕರೋನಾ ಅಲೆಯ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಎಷ್ಟು ಸೋಂಕು ತಗುಲಿತ್ತು ಅಂತೇಳಿ ದಾಖಲೆಗಳನ್ನ ನೋಡ್ತಾ ಹೋದ್ರೆ ಹತ್ತು ವರ್ಷದ ಒಳಗಡೆ ಕರೋನಾ ಮೊದಲ ಅಲೆಯಲ್ಲಿ ಹತ್ತೊಂಬತ್ತು ಸಾವಿರಕ್ಕೂ ಹೆಚ್ಚು ಮಕ್ಕಳಿಗೆ ಕರೋನಾ ಸೋಂಕು ತಗುಲಿತ್ತು. ಒಟ್ಟಾರೆಯಾಗಿ ಇಪ್ಪತ್ತು ವರ್ಷದ ಮಕ್ಕಳನ್ನ ನೋಡ್ತಾ ಹೋದ್ರೆ ನಲವತ್ತು ಸಾವಿರಕ್ಕೂ ಹೆಚ್ಚು ಮಕ್ಕಳಿಗೆ ಕರೋನಾ ಸೋಂಕು ತಗುಲಿತ್ತು. ಸೊ ಈ ವರ್ಷ ಬೆಂಗಳೂರು ಒಂದರಲ್ಲಿ ಕಳೆದ ಮೂರು ತಿಂಗಳಲ್ಲಿ ಹತ್ತೊಂಬತ್ತು ಸಾವಿರ ಮಕ್ಕಳಿಗೆ ಕರೋನಾ ಸೋಂಕು ತಗುಲಿದೆ. ಇನ್ನು ರಾಜ್ಯಾದ್ಯಂತ ಇದರ ಸಂಖ್ಯೆ ಇನ್ನಷ್ಟು ಕೂಡ ಹೆಚ್ಚಿದೆ.
ಹೌದು ಶರಣು ಹಂಪಿ, ಇಲ್ಲಿ suresh kumar ಅವರ ಒಂದು ಮಾತನ್ನ ಗಮನಿಸೋದಾದ್ರೆ, ನಾವು C B S C I C S C ಅವ್ರ ತರ ಸುಮ್ನೆ ಪಾಸ್ ಮಾಡಿ ಕಳ್ಸ್ಲಿಕ್ಕಂತೂ ಆಗೋದಿಲ್ಲ.
ಸೊ ಇಂಥ ಸಂದರ್ಭ
ಯಾಕೆಂದ್ರೆ ನಮ್ಮಲ್ಲಿ ಆ ರೀತಿಯಾದಂತ ಪದ್ಧತಿ ಇರ್ಲಿಲ್ಲ. ಅಲ್ಲಿ ಮೂರ್ ತಿಂಗಳಿಗೊಂದ್ಸಲ ಎವಾಲ್ಯೂಯೇಷನ್ ಮಾಡ್ತಾ ಇದ್ರು. ಈ ಒಂದು ಕಾರಣಕ್ಕೋಸ್ಕರ ನಾವಿನ್ನು ಒಂಬತ್ತನೇ ಕ್ಲಾಸ್ ಎಕ್ಸಾಮ್ ಕೂಡ ನಡೆದಿರ್ಲಿಲ್ಲ ಕಳೆದ ಬಾರಿ. ಮತ್ತೆ ಇನ್ನು ಸಾಕಷ್ಟು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲಸಕ್ಕೋಸ್ಕರನೂ ಕೂಡ ಎಸ್ ಎಸ್ ಎಲ್ ಸಿ ತುಂಬಾ ಅನಿವಾರ್ಯವಾಗಿದೆ, ಆ ಕಾರಣಕ್ಕೆ ಮಾಡ್ತಾ ಇದೀವಿ ಅಂತ ಹೇಳಿದ್ರು. ಏನಕ್ಕೆ ಕ್ಯಾನ್ಸ್ ಅಂದ್ರೆ ನಡೆಸ್ತಾ ಇದೀವಿ ಎಕ್ಸಾಮ್ ಅನ್ನೋದ್ರ ಬಗ್ಗೆನೂ ಕೂಡ ಸ್ಪಷ್ಟತೆ ಕೊಟ್ರು.
ಪೃಥ್ವಿರಾಜ್ ಸುದ್ದಿಗೋಷ್ಠಿಯಲ್ಲೂ ಕೂಡ ಈ ಮಾತನ್ನ ಹೇಳಿದ್ರು, ಒಂಬತ್ತನೇ ತರಗತಿ ನಾವು ಪಾಸ್ ಮಾಡಿದೇವೆ ಅಂತ ಹೇಳಿ. ಆದ್ರೆ ಇವ್ರು ಪಾಸ್ ಮಾಡುವ ಮುಂಚಿತವಾಗಿ ಆಯಾ ಶಾಲೆಗಳಲ್ಲೆಲ್ಲವೂ ಕೂಡ ಫಲಿತಾಂಶವನ್ನ ಪ್ರಕಟಪಡಿಸಿತ್ತು. ಅಂದ್ರೆ ಎಕ್ಸಾಮ್ ಅರ್ಧಕ್ಕರ್ಧ ಎಕ್ಸಾಮ್ ರೀತಿ ನಡೆದಿತ್ತು. ಸೊ ಫಲಿತಾಂಶವನ್ನು ಕೂಡ ಪ್ರಕಟಪಡಿಸಿತ್ತು. ಸೊ ಈ ಹಿನ್ನೆಲೆಯಲ್ಲಿ ಒಂಬತ್ತನೇ ತರಗತಿ ಏನ್ ಪರೀಕ್ಷೆಗಳನ್ನ ನಡೆಸಿದ್ರು ಅದರ ಬೇಸ್ ಮೇಲೂ ಕೂಡ ಈ ಸರ್ ಈ ಬಾರಿ S S L C exam ಅನ್ನ ರದ್ದು ಮಾಡಬಹುದಾಯಿತು. ಆದ್ರೆ ಇಲ್ಲಿ ಸಚಿವರ ಪ್ರತಿಷ್ಠೆಯ ಹಿನ್ನೆಲೆಯಲ್ಲಿ ಈಗ ಎಸ್ ಎಸ್ ಎಲ್ ಸಿ ಪರೀಕ್ಷೆಗಳು ನಡೀತಿದೆಯಾ ಅಂತ ಹೇಳಿ, ಯಾಕಂದ್ರೆ ಕರೋನಾ ಕೇಸಸ್ ಕಡಿಮೆ ಆಗ್ಬಹುದು, ಜುಲೈ ತಿಂಗಳ ಜುಲೈ ಮೊದಲ ವಾರದಲ್ಲಿ ಕೇಸಸ್ ಕಡಿಮೆ ಆಗ್ಬಹುದು.
Okay
ಆದ್ರೆ ಮೂರನೇ ಅಲೆ ಮೂರನೇ ಅಲೆಯ ಹಿನ್ನೆಲೆಯಲ್ಲಿ ಏನಾದ್ರೂ ಅದಕ್ಕೆ ಅವಘಡಗಳಾದ್ರೆ ಅದಕ್ಕೆ ಯಾರು ಜವಾಬ್ದಾರ ಅನ್ನುವಂಥ ಪ್ರಶ್ನೆಗೆ ಉತ್ತರ ಸಿಗ್ಬೇಕಾಗಿದೆ Prithviraj.
okay thank you Sharanu Hampi ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮತ್ತಷ್ಟು ಅಪ್ಡೇಟ್ಸ್.